ಹರೀಶ್ ಅವ್ರು ಬಂದರು. ಹಾಯ್ ಅಕ್ಕ ಅಂತಿದ್ದೀರಾ. ಹಾಯ್ ಹರೀಶ್, ಊಟ ಆಯ್ತಾ Harish? Thank you so much ಲೈವಿಗೆ ಬಂದಿದ್ದಕ್ಕೆ. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? Thank you so much Harish. ಅದು ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಹರೀಶ್, ಅದಕ್ಕೋಸ್ಕರ ಮತ್ತೆ ನಾನು ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಬೇಕಾಯಿತು. ಯಾಕೆ ಅಂತ ಗೊತ್ತಿಲ್ಲ, ಅದು ಯಾಕೋ ನೆಟ್ವರ್ಕ್ ಇಶ್ಯೂ ಇತ್ತು. ಸೊ ಅದಕ್ಕೋಸ್ಕರ ಮತ್ತೆ ಚೈನ್ ಕ್ಲೋಸ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಅಕ್ಕ ಊಟ ನೋ? ಹೌದ್ರಾ? ಓಕೆ, ನಮ್ಮದು ಕೂಡ ಇನ್ನೂ ಆಗಿಲ್ಲ ಹರೀಶ್, ಇನ್ನೂ ಮಾಡಬೇಕು. ಸೂಪರ್ ಸಪೋರ್ಟಲ್ಲಿ ಇದ್ದೀರಾ, thank you Harish, thank you so much. Oh super support, thank you Harish, thank you. Super ಸಪೋರ್ಟಲ್ಲಿ ಇದ್ದೀರಾ, thank you. ಅಕ್ಕ welcome, thank you brother, thank you so much. Support ಅಂತಿದ್ದೀರಾ, thank you brother, thank you. Support ಅಂತಿದ್ದಾರೆ ಫುಡ್ ಅವರು, thank you so much. ಮತ್ತು ಹರೀಶ್, ಏನು ಸಮಾಚಾರ? ಶಾಪೆಲ್ಲ ಹೇಗೆ ನಡೀತಾ ಇದೆ ಹರೀಶ್? ಅಕ್ಕ ನಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರುತ್ತೆ. Thank you brother, thank you so much. ಮತ್ತು ನಿಮ್ಮದು ಶಾಪೆಲ್ಲ ಹೇಗೆ ನಡೀತಾ ಇದೆ? ಓಕೆನಾ? ಚೆನ್ನಾಗಿ ನಡೀತಿದೆಯಾ ನಿಮ್ಮ ಬಿಸ್ನೆಸ್ಸು? ಏನು ಹೇಗಿದೆ ನಿಮ್ಮ ಬಿಸ್ನೆಸ್ಸು? ಹರೀಶ್ ಇದ್ದೀರಾ?